ಶಿವಶರಣ ಅಲ್ಲಮ ಪ್ರಭುದೇವರ ಚರಿತೆ. ಒಮ್ಮೆ ಕೈಲಾಸದಲ್ಲಿ ಶಿವ ಸಭೆಯಲ್ಲಿ ಕುಳಿತಿದ್ದ. ಆಗ ಶರಣರಲ್ಲಿ ಒಬ್ಬನಾದ ನಿರ್ಮಾಯನೆಂಬುವನು ಸುರಸತಿಯೊಬ್ಬಳನ್ನು ಆಸೆಯಿಂದ ನೋಡುತ್ತಿದ್ದ. ಈಶ್ವರ ಅದನ್ನು ಗಮನಿಸಿದ. ಅವರ ಮೇಲೆ ಕರುಣೆ ಮೂಡಿ, ನೀವಿಬ್ಬರೂ ಭೂಲೋಕದಲ್ಲಿ ಹುಟ್ಟಿ ಸಕಲ ಸುಖಗಳನ್ನು ಅನುಭವಿಸುತ್ತಾ ಸಂತೋಷದಿಂದ ಇದ್ದು ಬನ್ನಿ ಎಂದು ಅಪ್ಪಣೆ ಮಾಡಿದ. ಅವರು ಆನಂದದಿಂದ ಕೈಲಾಸದಿಂದ ಹೊರಟರು. ಭೂಲೋಕದಲ್ಲಿ ಶಿವಭಕ್ತರ ನೆಲೆವೀಡಾದ ಬಳ್ಳಿಗಾವೆ ಎಂಬ ಊರಿನ ನಾಗವಾಸಾಧಿಪತಿಯ ಗುಣವತಿಯಾದ ಪತ್ನಿಯ ಬಸುರಲ್ಲಿ ನಿರ್ಮಾಯನಿದ್ದ. ಭೂಮಿಯಲ್ಲಿ ಕಲ್ಪವೃಕ್ಷದ ಸಸಿ ಹುಟ್ಟುವಂತೆ ನಿರ್ಮಾಯ ಶಿಶುವಾಗಿ ಜನಿಸಿದ. ಅನುರಾಗದಿಂದ ಶಿವ ಹರಸಿದ. ನಾಗವಾಸಾಧಿಪತಿ ಅಕ್ಕರೆಯಿಂದ ನಲಿಯುತ್ತಿದ್ದ. ಮಂಗಳವೇ ರೂಪ ತಾಳಿದಂತೆ ಮಗು ಮೆರೆಯುತ್ತಿತ್ತು. ಲಿಂಗದ ಶ್ರೀಪಾದಗಳಲ್ಲೇ ದೃಷ್ಟಿ ನೆಟ್ಟು ಅದು ಕಣ್ತೆರೆಯಿತು. ಶಿವಸ್ವರೂಪಿಯಾದ ಅವನಿಗೆ ತಕ್ಕಂತೆ ಜಾತಕರ್ಮವನ್ನು ಮಾಡಿದರು. ಶುಭಲಗ್ನವೆಂದು ಮುಹೂರ್ತಿಕರು ಕೊಂಡಾಡಿದರು. ಗೊಗ್ಗೇಶ್ವರ ಪ್ರಸಾದದ ಬೆಣ್ಣೆಯನ್ನು ತಿನ್ನಿಸಿದರು. ಅಲ್ಲಯ್ಯನೆಂದು ಅವನಿಗೆ ನಾಮಕರಣವಾಯಿತು. ಲೋಕಕ್ಕೆ ಅದು ನಿರ್ಮಾಯನೆಂಬ ಹೆಸರಿಗೆ ಸಮಾನವಾಯಿತು. ಹೀಗೆ ಬೆಳೆಯುತ್ತಿದ್ದ ಅಲ್ಲಯ್ಯನ ಜೊತೆ ಜೊತೆಯಲ್ಲೇ ಮೃದಂಗದ ಮಹಾವಿದ್ಯೆಯೂ ಬೆಳೆಯತೊಡಗಿತು. ಆ ವಿದ್ಯೆಯೊಡನೆ ಅವನ ಯೌವನವೂ ಬೆಳೆಯಿತು. ಕಾಮನಿಗೆ ಸಿಂಗಾರದ ಸ್ಪರ್ಧೆಯಂತೆ ಕಬ್ಬಿನ ಬಿಲ್ಲು ಹೂವಿನ ಬಾಣಗಳ ಹಂಗಿಲ್ಲದ ಕಾಮನಂತೆ ಅಲ್ಲಯ್ಯ ಸುಂದರನಾಗಿದ್ದ. ತರುಣಿಯರ ಮನಸ್ಸನ್ನು ತಲ್ಲಣಗೊಳಿಸುವಂತಿದ್ದ. ಒಂದು ದಿನ ಅಲ್ಲಯ್ಯ ಶಿವನಿಗೆ ಕೇಳಿಸಬೇಕೆಂದು ತನ್ನ ಮೃದಂಗದೊಡನೆ ಗೊಗ್ಗೇಶ್ವರನ ಆಲಯಕ್ಕೆ ಬಂದ. ರಂಗಮಂಟಪದಲ್ಲಿ ಶೃಂಗಾರಗೊಂಡು ನಿಂತು ಹಲವು ಗತಿಗಳಲ್ಲಿ ಮೃದಂಗವನ್ನು ನುಡಿಸತೊಡಗಿದ. ಆ ಮೃದಂಗದ ದನಿ ಶಿವನಿಗೆ ಕರ್ಣಾಭರಣವಾಗುತ್ತಿತ್ತು. ಪರಮಾನಂದದ ಶಿವ ಮೆಚ್ಚುತ್ತ ನಂದಿ ಮಹಾಕಾಳರನ್ನೇ ಮರೆತು ಬಿಟ್ಟ. ಅತ್ತ ಶಿವನ ಆಣತಿಯಂತೆ ಆ ನಾಗಕನ್ನಿಕೆ ಆ ಊರಿನ ಧನದತ್ತನ ಮಗಳಾಗಿ ಹುಟ್ಟಿದಳು. ರೂಪಿನಲ್ಲಿ ರತಿಯಂತಿದ್ದ ಅವಳು ಕಾಮಲತಿ ಎಂಬ ಹೆಸರನ್ನು ತಳೆದಿದ್ದಳು. ಅವಳು ಚಂದ್ರಕಿರಣದಂತೆ ಹೂವಿನ ಬಾಣದಂತೆ ಬೆಳೆದಳು. ಅವಳ ಲಾವಣ್ಯ ಶಿವಭಕ್ತಿಯ ಕಾಂತಿಯಿಂದ ಹೊಳೆಯುತ್ತಿತ್ತು. ಅವಳ ಅಕ್ಕಪಕ್ಕದಲ್ಲಿ ತರುಣಿಯರ ದಂಡೇ ಇತ್ತು. ಹೀಗೆ ಬಂದ ಕಾಮಲತೆ ಶಿವನ ಆಲಯವನ್ನು ಪ್ರವೇಶಿಸಿದಳು. ಶಿವಲಿಂಗದ ದರ್ಶನವನ್ನು ಮಾಡಿದಳು. ಕೈ ಮುಗಿದು ಹಿಂತಿರುಗುತ್ತಾ ಬರುವಾಗ ರಂಗಮಂಟಪದಲ್ಲಿ ಮೃದಂಗವನ್ನು ನುಡಿಸುತ್ತಿದ್ದ ಕಸ್ತೂರಿಯ ತಿಲಕದ ಮುತ್ತಿನ ಸರದ ಹೊಳೆವ ವಿಶಾಲ ನೇತ್ರಗಳ ಹೊಳೆಯುವ ಕರ್ಣಾಭರಣಗಳ ಮನಸೆಳೆಯುವಂತೆ ಹೆಜ್ಜೆ ಹಾಕುತ್ತಿರುವ ಚೆಲುವನಾದ ಅಲ್ಲಮನನ್ನು ಹಠಾತ್ತನೆ ಕಂಡಳು. ಅವನ ಆ ನಿಲುವನ್ನು ಕಂಡು ಕಾಮಲತೆ ಚಲಿಸದೇ ನಿಂತುಬಿಟ್ಟಳು. ಅವನು ಅದೇ ಕ್ಷಣದಲ್ಲಿ ಅವಳನ್ನು ನೋಡಿದ. ಮೃದಂಗ ನುಡಿಸುವುದನ್ನೂ ತನ್ನ ಹೆಜ್ಜೆಗಳನ್ನೂ ಮರೆತ. ಶಿವನನ್ನೂ ತನ್ನನ್ನೂ ಮರೆತು ಬಿಟ್ಟ. ಇಬ್ಬರ ದೃಷ್ಟಿಗಳೂ ಸೇರಿದವು. ನೋಡುತ್ತಾ ಅವನು ಮೂರ್ಛೆ ಬಿದ್ದ. ತಕ್ಷಣ ಅಲ್ಲಿದ್ದವರು ಮೃದಂಗವನ್ನು ಸಡಿಲಿಸಿ ಅವನನ್ನು ಕರೆದುಕೊಂಡು ಹೋಗಲು ಸಿದ್ಧರಾದರು. ಕಾಮಲತೆಯ ಸಖಿಯರು ಅವಳ ಅವಸ್ಥೆಯನ್ನು ಕಂಡು ಭೀತರಾದರು. ಇಬ್ಬರನ್ನು ಕಾಮಲತೆಯ ಅರಮನೆಗೆ ತಂದು ಬಿಟ್ಟರು. ಹೀಗೆ ಹಲವು ಕಾಲ ಇಬ್ಬರು ಎರಡು ದೇಹ ಒಂದೇ ಜೀವದಂತೆ ಸುಖ ಜೀವನ ನಡೆಸಿದರು. ಆದರೆ ಶಿವನ ಆಜ್ಞೆ ಹತ್ತಿರ ಬಂದು ಕಾಮಲತೆಯನ್ನು ಮಹಾಜ್ವರ ಆವರಿಸಿತು. ಚಂದ್ರನನ್ನು ರಾಹು ಹಿಡಿಯುವಂತೆ ಹಿಡಿದ ಆ ಮಹಾಜ್ವರದ ತಾಪಕ್ಕೆ ಅವಳ ಸುಂದರವಾದ ಅವಯವಗಳು ಬೆಂದು ಹೋದವು.
ಅದನ್ನು ತಡೆದುಕೊಳ್ಳಲಾರದೆ ಅವಳು ಏಳುತ್ತಾ ಬೀಳುತ್ತಾ ಇನ್ನು ಈ ಲೋಕದ ಸುಖ ಸಾಕೆನ್ನುವಂತೆ ಒಂದು ದಿನ ಪ್ರಾಣತ್ಯಾಗ ಮಾಡಿದಳು. ಕಾಮಲತೆಯ ಸಾವಿಗೆ ಅವಳ ತಂದೆ ತಾಯಿಯರು ದುಃಖಿಸಿದರು. ಸಖಿಯರು, ಬಂಧು ಬಾಂಧವರು ಗೋಳಿಟ್ಟರು. ಬಂದು ಸೇರಿದ ಎಲ್ಲರೂ ಅವಳಿಗಾಗಿ ಮರುಗುತ್ತಿದ್ದರು. ಅಂಥ ಗೋಳಿನ ಸಂದರ್ಭದಲ್ಲಿ ಅಲ್ಲಮ ಏನೆಂದು ನುಡಿದಾನು? ತನ್ನ ಸರ್ವಸ್ವವನ್ನು ಕಳೆದುಕೊಂಡು ಹತಾಶನಾಗಿ ನಿಂತ ಅವನು ಏನು ತಾನೇ ಮಾಡುತ್ತಾನೆ? ಅವನು ಮರುಳನಂತೆ ತನ್ನನ್ನೇ ಮರೆತು ಚಿತ್ರದ ಬೊಂಬೆಯಂತೆ ನಿಂತಿದ್ದ. ಒಳಗೆ ಅವನ ದುಃಖದಲ್ಲಿ ಮುಳುಗಿ ಹೋಗಿದ್ದ. ಎಲ್ಲರೂ ಬಹುಕಷ್ಟದಿಂದ ಅವನನ್ನು ಸಂತೈಸಿದರು. ಅವನನ್ನು ಕೈ ಹಿಡಿದು ಕರೆತಂದು ಅವನ ತಂದೆ ತಾಯಿಗಳ ಬಳಿ ಬಿಟ್ಟರು. ಅವನ ತಂದೆ ತಾಯಿಯರು ಮಗನ ದುರವಸ್ಥೆಯನ್ನು ಕಂಡು ರೋದಿಸಿದರು. ಆಗ ಕಾಮಲತೆಯ ನೆನಪು, ಅವಳ ಸದ್ಗುಣಗಳು ನೆನಪುಗಳು ಕಾಡಿ ಅವನ ದುಃಖ ಮತ್ತೆ ಹೆಚ್ಚಾಯಿತು. ಕಾಮಲತೆ ಕಾಮಲತೆ ಎಂದು ಕನವರಿಸತೊಡಗಿದ. ಮನೆಯಲ್ಲಿ ಇರಲಾರದೆ ದುಃಖ ಭಾವವನ್ನು ಹೊತ್ತು ಅವನು ಊರಿನ ಹೊರಭಾಗದ ತೋಟಕ್ಕೆ ಬಂದು ಕುಳಿತ. ಚಿಂತೆಯಲ್ಲಿ ಮುಳುಗಿ ಹೋಗಿ ಉಮ್ಮಳಿಸುತ್ತಾ, ನಿಟ್ಟುಸಿರು ಬಿಡುತ್ತಾ, ತಲೆಬಾಗಿ ಕಣ್ಣೀರು ಸುರಿಸುತ್ತಾ ಕಾಲಿನಿಂದ ನೆಲವನ್ನು ಕೆರೆಯತೊಡಗಿದ. ಮಣ್ಣು ಹೊರಬಂದು ಅಲ್ಲಿ ಏನೋ ಒಂದು ಹೊಳೆಯುವಂತೆ ಕಂಡಿತು. ಅವನು ಕುತೂಹಲಗೊಂಡ. ಹಾಗೆಯೇ ಮತ್ತಷ್ಟು ಕೆದಕುತ್ತಿದ್ದಾಗ ಶಿವಜ್ಞಾನದ ಮೊಳಕೆ ಕಾಣುವಂತೆ ಒಂದು ಚಿನ್ನದ ಕಳಸ ಕಂಡಿತು. ಅದನ್ನು ತನ್ನ ಕೈಲಾದಷ್ಟು ಅಗೆದು ಬಿಡಿಸಲು ನೋಡಿ ಸಾಧ್ಯವಾಗದೆ ಕೂಡಲೇ ಬಂದು ಆ ಊರಿನ ಅರಸನಿಗೆ ತಿಳಿಸಿದ. ಆ ವಿಚಿತ್ರವನ್ನು ಕೇಳಿ ರಾಜ ಪರಿವಾರ ಸಮೇತ ಪಟ್ಟದಾನೆಯನ್ನು ಏರಿ ಬಂದ. ಕಳಸವಿದ್ದ ಶಿವಾಲಯದ ಪ್ರದೇಶಕ್ಕೆ ಬಂದ ಕೂಡಲೇ ಏನು ಮಾಡಿದರೂ ಮುಂದೆ ಸಾಗದೆ ಆನೆ ನಿಂತು ಬಿಟ್ಟಿತು. ಅಚ್ಚರಿಗೊಂಡ ರಾಜ ಆನೆಯಿಂದ ಇಳಿದು ನಡೆದು ಬಂದ. ಪರಿಜನರಿಗೆ ಸೂಚಿಸಲು ಅವರೆಲ್ಲ ಗುದ್ದಲಿಗಳನ್ನು ಹಿಡಿದು ಆ ಕಳಸದ ಅಕ್ಕಪಕ್ಕವೆಲ್ಲ ಅಗೆಯತೊಡಗಿದರು. ಮಣ್ಣನ್ನು ಎತ್ತಿ ಹಾಕಿದರು. ಸ್ವಲ್ಪ ಹೊತ್ತಿಗೆ ನಂದಿ ಎದುರಿಗಿರುವ ಒಂದು ಶಿವಾಲಯ ಗೋಚರಿಸಿತು. ಆನಂದಗೊಂಡ ರಾಜ ಶಿವಾಲಯಕ್ಕೆ ಭಕ್ತಿಯಿಂದ ಪ್ರದಕ್ಷಿಣೆಯನ್ನು ಮಾಡಿದ. ದೇವಾಲಯದ ಬಾಗಿಲಿಗೆ ನಿಂತು, ಯಾರಾದರೂ ಧೈರ್ಯಶಾಲಿಗಳು ಕದವನ್ನು ತೆಗೆದು ಒಳಗೆ ಹೋಗಲಿ ಎಂದ. ಯಾರೊಬ್ಬರೂ ಮಾತನಾಡಲಿಲ್ಲ. ಸತಿ ಕಾಮಲತೆಯೇ ಹೋದ ಮೇಲೆ ಈ ಹಾಳು ದೇಹದಿಂದೇನು ಎಂದು ಚಿಂತಿಸಿದ ಅಲ್ಲಮ ತಾನೇ ಮುಂದೆ ಬಂದು ನಾನು ಹೋಗುತ್ತೇನೆ ಅಂದ. ರಾಜ ಅವನ ನಿರ್ಧಾರಕ್ಕೆ ಬೆರಗಾದ. ಕೆಲವರು ಇದು ಅಸಾಧ್ಯವಾದ ಕಾರ್ಯ ಎನ್ನುತ್ತಿದ್ದರು. ಕೆಲವರು ಇವನು ಮಹಾತ್ಮನಂತೆ ಕಾಣುತ್ತಾನೆ ಎಂದುಕೊಳ್ಳುತ್ತಿದ್ದರು. ಅಲ್ಲಮ ಮೈತುಂಬ ವಿಭೂತಿಯನ್ನು ಬಳಿದುಕೊಂಡು ಮನಸ್ಸಿನಲ್ಲಿ ಕಡು ನಿಷ್ಠೆಯನ್ನು ಕೈಗೊಂಡು ಶಶಿಧರನೇ ಶರಣು ಎನ್ನುತ್ತಾ ಬಂದು ಕದವನ್ನು ತೆಗೆದು ಒಳಗೆ ಪ್ರವೇಶಿಸಿದ. ಒಳಗೆ ಹೋಗುತ್ತಿದ್ದಂತೆ ಅವನಿಗೆ ನರಲೋಕವೇ ಮರೆತಂತಾಯಿತು. ಅವನು ದಡದಡನೆ ನಡೆದು ಬಂದು ಮಹಾಲಿಂಗಕ್ಕೆ ನಮಸ್ಕರಿಸಿದ. ಹಾಗೆ ಪಕ್ಕಕ್ಕೆ ದೃಷ್ಟಿ ಹೊರಳಿದಾಗ ಅಲ್ಲಿ ತಪೋನಿರತನಾಗಿದ್ದ ಮಹಾಯೋಗಿ ಅನಿಮಿಷಯ್ಯನಿದ್ದ. ಬತ್ತಿ ಎಣ್ಣೆಗಳಿಲ್ಲದೆ ದೀಪ ಬೆಳಗುತ್ತಿತ್ತು. ಸುತ್ತ ಶಿವಕಳೆಯೇ ತೊಳಗುತ್ತಿತ್ತು. ಅನಿಮಿಷಯ್ಯ ಪದ್ಮಾಸನದಲ್ಲಿ ಅಚಲವಾಗಿ ಕುಳಿತಿದ್ದ. ರೆಪ್ಪೆ ಮಿಟುಕಿಸದೆ ಕುಳಿತಿದ್ದ ಅವನು ಹುಲಿ ಚರ್ಮವನ್ನು ಉಟ್ಟಿದ್ದ. ದೇಹದ ತುಂಬ ವಿಭೂತಿಯನ್ನು ಲೇಪಿಸಿಕೊಂಡಿದ್ದ. ಮುಖ ಥಳಥಳ ಬೆಳಗುತ್ತಿತ್ತು. ಇಳಿದ ಜಡೆ, ರುದ್ರಾಕ್ಷಿ ಮಾಲೆ, ಫಣಿಕುಂಡಲಗಳಿಂದ ಅವನು ಶೋಭಿಸುತ್ತಿದ್ದ. ಅಂಗೈಯಲ್ಲಿ ಶಿವಲಿಂಗವನ್ನೇ ನೆಟ್ಟ ದೃಷ್ಟಿಯಿಂದ ನೋಟುತ್ತಿದ್ದ. ಅವನ ಉಗುರುಗಳು ಲತೆಗಳಂತೆ ಉದ್ದವಾಗಿ ಬೆಳೆದಿದ್ದವು. ಅವನ ಅರಳಿದ ಕಣ್ಣುಗಳು ಅರಳಿದ ಹೂವುಗಳಂತಿದ್ದವು. ಕರತಲದಲ್ಲಿದ್ದ ಲಿಂಗ ಅಮೃತ ಫಲದಂತಿತ್ತು. ಆ ಶಿವಯೋಗಿ ಕಲ್ಪನೆಗೆ ಮೀರಿದ ಕಲ್ಪವೃಕ್ಷದಂತಿದ್ದ. ಕಣ್ಣಲ್ಲೇ ಜೀವವನ್ನು ಹಿಡಿದಿರುವಂತೆ ಅವನು ಪ್ರೀತಿಯಿಂದ ಲಿಂಗವನ್ನು ಹಿಡಿದಿದ್ದ.
ಅನಿಮಿಷಯ್ಯನನ್ನು ನೋಡುತ್ತಾ ನೋಡುತ್ತಾ ಅಲ್ಲಮನಲ್ಲಿ ಭಕ್ತಿಭಾವ ತುಂಬಿತು. ಆ ಯೋಗಿಯ ಸನ್ನಿಧಿಯಲ್ಲಿ ಅವನಿಗೆ ಶಿವಜ್ಞಾನ ಹುಟ್ಟಿತು. ಶಿವತತ್ವ ಅಂಗಾಂಗವನ್ನು ಆವರಿಸಿಕೊಂಡಿತು. ದೇವ ನಿರ್ಮಲ ನಿಜಾನಂದಕರ ಶಿವಯೋಗಿ, ನೋಟದಲ್ಲೇ ಲಿಂಗವನ್ನು ಸೆರೆಗೈದ ಶಿವಯೋಗಿ ಇತ್ಯಾದಿ ಭಕ್ತಿಯಿಂದ ಸ್ತುತಿ ಮಾಡಿದ. ಅನಿಮಿಷಯ್ಯನಿಗೆ ಎಲ್ಲವೂ ಅರಿವಾಯಿತು. ಇವನು ಕಾರುಣಿಕನೆಂದು ನಿರ್ಧರಿಸಿದ. ತಕ್ಷಣ ಅಲ್ಲಮ ಕೈಚಾಚಲು ಅವನ ತನ್ನ ಕೈಯ ಲಿಂಗವನ್ನು ಅಲ್ಲಮನ ಕೈಗೆ ಇಳಿಸಿದಂತಾಯಿತು. ತನ್ನ ಪ್ರಾಣ ಸಹಿತ ಲಿಂಗವನ್ನು ನೀಡಿದಂತೆ ಲಿಂಗದೊಡನೆ ಅವನ ಪ್ರಾಣವೂ ಹೊರಟು ಹೋಯಿತು. ನಿರ್ಜೀವ ದೇಹ ಹಾಗೆ ಮಲಗಿತು. ಲಿಂಗದ ಸೋಂಕಿನಿಂದ ಅಲ್ಲಮನ ಅಂಗಾಂಗಗಳು ತೇಜಪುಂಜವಾದವು. ಅವನು ಹಾಗೆಯೇ ಹೊರಗೆ ಬಂದ. ಅವನ ಪ್ರಭೆಯನ್ನು ನೋಡಲಾರದೆ ರಾಜ ಕಣ್ಣು ಮುಚ್ಚಿದ. ಅವನು ಲಿಂಗ ಎತ್ತೆತ್ತ ಒಯ್ದರೆ ಅತ್ತೆತ್ತ ಸಾಗತೊಡಗಿದ. ಅಲ್ಲಿ ಸೇರಿದ್ದ ಪುರಜನರ ಅಚ್ಚರಿಯನ್ನು ಹೇಳುವಂತಿಲ್ಲ. ಎಲ್ಲಿಯ ಕಾಮಲತೆ, ಎಲ್ಲಿಯ ಅಲ್ಲಮ, ಎಲ್ಲಿಯ ಕಳಸ, ಎಲ್ಲಿಯ ಶಿವಾಲಯ, ಎಲ್ಲಿಯ ಶಿವಸುಜ್ಞಾನ? ಇವನಿಗೆ ಮಹಾಗ್ರಹವೇ ಹೊಡೆದು ಬಿಟ್ಟಿದೆ. ಸಂಸಾರವನ್ನೇ ಮೀರಿ ನಿಂತ ಇವನು ಕಾಮಲತೆಗೆ ಒಲಿದಿದ್ದನೆಂಬುದು ಸುಳ್ಳು. ಶಿವಲಿಂಗ ಪೂಜೆಯೇ ಸತ್ಯ. ಇಲ್ಲವಾದರೆ ಇಂಥ ಅದೃಷ್ಟ ಇವನಿಗೆ ದೊರಕುವುದೇ? ಇಲ್ಲವಾದರೆ ಶಿವನ ಭಕ್ತಿ ಇವನಲ್ಲಿ ಉಂಟಾಗುವುದು ಸಾಧ್ಯವೇ? ಅಂಗೈಯಲ್ಲಿ ಅಮೃತ ಫಲವನ್ನು ಪಡೆದ ಅಲ್ಲಮ ಲಿಂಗದ ನಿಜವನ್ನು ಅರಿತುಕೊಂಡ. ಸಾಧನೆ ಬೋಧನೆಗಳ ಹಂಗಿಲ್ಲದೆ ನಿಜವಾದ ಮಾಯೆಯನ್ನು ಗೆದ್ದ. ತ್ರಿಗುಣಗಳನ್ನು ಮೀರಿದ, ಇಂದ್ರಿಯಗಳನ್ನು ಜಯಿಸಿದ, ಮೋಹಮುಕ್ತನಾಗಿ ತಾನು ತಾನಾದ. ಇವನಿಗೆ ತತ್ವಗಳು ಕರತಲಾಮಲಕವಾದವು. ಇವನು ನಿಜವಾದ ಶಿವಯೋಗಿಯಾದ. ಸೂರ್ಯಚಂದ್ರರಂತೆ ಬೆಳಗುತ್ತಾ ಮಾತು ಮೀರಿದ ಪರಬ್ರಹ್ಮನಾದ. ಆಹಾ, ಜಗತ್ತೇ ಹುಸಿಯಾಯಿತು, ನಿಜವೇ ಸುಳ್ಳಾಯಿತು ಎಂದು ಪುರಜನರು ಬಗೆ ಬಗೆಯಾಗಿ ಉದ್ಗರಿಸುತ್ತಿದ್ದರು. ಅದೇ ಸ್ಥಿತಿಯಲ್ಲಿ ಅಲ್ಲಮ ಅರಣ್ಯಕ್ಕೆ ಬಂದ. ಎಲ್ಲೆಲೆ ಶಿವಲಿಂಗನಿಷ್ಠ ಬಂದ, ನಿರ್ಮಲ ಸಿದ್ಧ ಬಂದ, ಯುಗೋ ಬಂದ ಎಂಬಂತೆ ಕೋಗಿಲೆಗಳು ದನಿ ಮಾಡಿದವು. ನುಡಿಯೇ ವೇದವಾಯಿತು. ಅವನು ಮುಟ್ಟಿದ ಮರಗಳು ಮನುಷ್ಯರಾಗಿ ಅವನೊಂದಿಗೆ ಹೊರಟವು. ಅಲ್ಲಮ ಲಿಂಗಕ್ಕೆ ನೋಟದಿಂದಲೇ ಅಭಿಷೇಕ ಮಾಡಿದ. ಕಣ್ಣುಗಳ ಹೂಗಳಿಂದ ಪೂಜಿಸಿದ. ಉಸಿರಿನಿಂದ ಧೂಪವನ್ನು ನೀಡಿದ. ಮನದ ಬೆಳಕಿನಿಂದ ಆರತಿ ಎತ್ತಿದ. ನಿಷ್ಠೆ ನೇಹಗಳನ್ನು ಆರೋಗಿಸಲು ನೀಡಿದ. ಹೀಗೆ ಸಂಚರಿಸುತ್ತಾ ಬಂದು ಅಲ್ಲಮ ಬಸವಣ್ಣನನ್ನು ಕಂಡ. ಶಿವನ ನಿಲುವಿನ ರೀತಿಯನ್ನು ಅವನಿಗೆ ತಿಳಿಸಿಕೊಟ್ಟ. ನಂತರ ಸೊನ್ನಲಿಗೆಗೆ ಬಂದು ಶಿವಸ್ವರೂಪಿಯಾದ ಸಿದ್ದರಾಮನನ್ನೂ ಕಂಡ. ಅವನಿಗೆ ಕಲಿಯುಗದ ಬದುಕು ಕೆಟ್ಟದ್ದು ಎಂದು ಬುದ್ಧಿ ಹೇಳಿದ. ನಂತರ ಶ್ರೀಶೈಲದ ಕಡೆಗೆ ಹೊರಟು ಬಿಟ್ಟ. ಶಿವಶಿವ ಎಂದು ಉದ್ಧರಿಸುತ್ತಾ ಅಲ್ಲಮ ಕದಳಿ ವನದತ್ತ ಹೊರಟ. ಅಲ್ಲಿ ಭೈರವ ಅಲ್ಲಮನನ್ನು ಕಂಡು ಕೈಮುಗಿದ. ಅವನು ಕಾರಣಿಕನೆಂದು ತಿಳಿದು ಶಿವನಲ್ಲಿಗೆ ಕರೆದೊಯ್ಯುವ ಮಾರ್ಗವನ್ನು ತೋರಿಸಿದ. ಹೀಗೆ ಬರುತ್ತಾ ಬರುತ್ತಾ ಶಾಂತವಾದ ಕೋಟಿ ಕಿರಣಗಳಿಂದ ಬೆಳಗುವ ಕೈಲಾಸ ಕಣ್ಣಿಗೆ ಬಿತ್ತು. ಅದು ಚಂದ್ರನ ತವರು ಮನೆಯಂತಿತ್ತು. ಹೆಸರಾದ ದೇವತೆಗಳ ಪುಣ್ಯದಂತಿತ್ತು. ಅಲ್ಲಿ ಕಿಕ್ಕಿರಿದಿದ್ದ ದೇವತೆಗಳ ಸಮೂಹದ ನಡುವೆ ಕಿನ್ನರರು, ಖೇಚರರು, ಸಿದ್ಧರು, ಪನ್ನಗರು, ಗಂಧರ್ವರ ನಡುವೆ ನಡೆದು ಅಲ್ಲಮ ಶಿವನ ಓಲಗದ ಮಹಾದ್ವಾರಕ್ಕೆ ಬಂದ. ಸಭಾಭವನದ ನಡುವೆ ನಿಂತ ಅವನನ್ನು ದೂರದಿಂದಲೇ ಕಂಡ ಶಿವ ಇತ್ತ ಬಾ, ಇತ್ತ ಬಾ ಎಂದು ಅಕ್ಕರೆಯಿಂದ ಕರೆದ. ಅಲ್ಲಮ ಸಡಗರದಿಂದ ಬಂದು ಕೈಯ ಲಿಂಗದ ಸಹಿತವಾಗಿ ಹರನ ಪಾದಗಳಿಗೆ ನಮಿಸಿ ಕುಳಿತುಕೊಂಡ. ತಾನೂ ಹೋಗಿ ಬಂದ ಎಲ್ಲ ವಿಷಯಗಳನ್ನು ಅಲ್ಲಮ ವಿವರಿಸಿದ. ಶಿವ ಸಂತೋಷದಿಂದ ಅವನನ್ನು ಮೊದಲಿನ ನಿರ್ಮಾಯನೆಂಬ ಹೆಸರಿನಿಂದಲೇ ಗಣಪತಿಯಲ್ಲಿ ಇರಿಸಿದ. ಅಲ್ಲಮ ಶಿವನ ಸಾರೂಪ್ಯದಿಂದ ಆ ಸಭೆಯಲ್ಲಿ ಶೋಭಿಸುತ್ತಿದ್ದ.